ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ರಿಜಿಸ್ಟರ್ ಆಸರೆ ಫ್ರೆಂಡ್ಸ್ ಕದ್ರಿ ಮಂಗಳೂರು ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ 12ನೇ ವರ್ಷದ ಅಕ್ಕಿ ವಿತರಣಾ ಕಾರ್ಯಕ್ರಮ ಮಂಗಳೂರಿನ ಕದ್ರಿಯ ಹಿರಿಯ ಪ್ರಾಥಮಿಕ ಶಾಲೆ ಸಭಾಂಗಣದಲ್ಲಿ ನೆರವೇರಿತು. ಕಾರ್ಯಕ್ರಮಕ್ಕೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಿಥುನ್ ರೈ, ಮಂಗಳೂರು ದಕ್ಷಿಣ ಶಾಸಕ ಡಿ ವೇದವ್ಯಾಸ್ ಕಾಮತ್, ಮಂಗಳೂರು ಮೀನು ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ಇಸ್ಮಾಯಿಲ್ ಕೆಎಲ್, ಲಯನ್ಸ್ ಕ್ಲಬ್ ಪ್ರಾಂತ್ಯ ಅಧ್ಯಕ್ಷ ಲಯನ್ ಚರಣ್ ಆಳ್ವ, ಜಾರ್ಜ್ ಕನ್ಸ್ಟ್ರಕ್ಷನ್ ಮಾಲೀಕ ಟಿವಿ ಜಾರ್ಜ್, ಹಿರಿಯರಾದ ಬಾಬು ದೇವಾಡಿಗ, ಕದ್ರಿ ಕೃಷ್ಣ ಜನ್ಮಾಷ್ಟಮಿ ಸಮಿತಿ ಅಧ್ಯಕ್ಷ ಗೋಕುಲ್ ಕದ್ರಿ, ಉದ್ಯಮಿ ನಜೀರ್ ಇತರ ಗಣ್ಯರು ಸೇರಿ ದೀಪ ಪ್ರಜ್ವಲಿಸಿ ಚಾಲನೆ ನೀಡಿದರು. ಈ ವೇಳೆ ಆಸರೆ ಫ್ರೆಂಡ್ಸ್ ಕದ್ರಿ ವತಿಯಿಂದ ಅನಾರೋಗ್ಯ ಪೀಡಿತ ಎರಡು ಕುಟುಂಬಗಳಿಗೆ ಆರ್ಥಿಕ ನೆರವು ಹಸ್ತಾಂತರಿಸಲಾಯಿತು. ಬಳಿಕ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಿಥುನ್ ರೈ ಮಾತನಾಡಿ, ಕಳೆದ 12 ವರ್ಷಗಳಿಂದ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿದ್ದು, ಇದೊಂದು ಮಾದರಿ ಕಾರ್ಯವಾಗಿದೆ. ಇಂತಹ ಸಮಾಜಮುಖಿ ಸೇವೆ ನೀಡುವ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ಗೆ ಈ ಬಾರಿ ರಾಜ್ಯೋತ್ಸವ ಪ್ರಶಸ್ತಿ ಒದಗುವಂತೆ ಮಾಡುತ್ತೇನೆ. ಈ ಸಂಸ್ಥೆಯ ಮೂಲಕ ಇನ್ನಷ್ಟು ಸಮಾಜಮುಖಿ ಕಾರ್ಯ ಆಗಲಿ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಮನಪಾ ಸದಸ್ಯ ಅಶೋಕ್ ಡಿಕೆ, ಉದ್ಯಮಿ ಸತ್ಯರಾಜೀವ್ ಕದ್ರಿ, ನವಶಕ್ತಿ ಭಜನಾ ಮಂಡಳಿ ಕಾವೂರು ಇದರ ಲತಾ ಎಂ ಭಟ್, ಶಿವಾನಂದ ರಾವ್, ಫೆಡ್ರಿಕ್ ಪೌಲ್, ಕದ್ರಿ ಕ್ರಿಕೆಟರ್ಸ್ ಹಿತೈಷಿಗಳಾದ ಕಿಶೋರ್ ಡಿ ಶೆಟ್ಟಿ, ಲಕ್ಷ್ಮೀಶ್ ಭಂಡಾರಿ, ಮೋಹನ್ ಕೊಪ್ಪಳ್, ಅಮೃತ್ ಕದ್ರಿ, ಸುಧೀರ್ ಕದ್ರಿ, ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ಅಧ್ಯಕ್ಷ ಗೌರವ್ ಜೆ ಕದ್ರಿ, ಗೌರವ ಅಧ್ಯಕ್ಷ ದೀಪಕ್ ಕೆ ಸಾಲ್ಯಾನ್, ಆಸರೆ ಫ್ರೆಂಡ್ಸ್ ಕದ್ರಿ ಅಧ್ಯಕ್ಷ ದಿನೇಶ್ ಕದ್ರಿ ಮತ್ತಿತರರು ಉಪಸ್ಥಿತರಿದ್ದರು.
ಇನ್ನಿತ್ತ ಕಾಲಕಟ್ಟೆಂಚ ಬಂಡ ಇಲ್ಲದ ಕುಲೆ ಉಪಕಾರ ಮಲ್ಪಂದಿನಂಚಿನ ಸಂದರ್ಭ. ಎಂಕಲ್ನ ಸಂಬಂಧದ ಕುಲೆ, ರಕ್ತ ಸಂಬಂಧಿಲೇ ಎಂಕುಲು ಬಂಗಾಡುಪ್ಪುನಗ ಮೋನೆ ಅಂಚಿ ತಿರ್ಗ ಅದು ಬೋಪೇರು. ಅಕುಲು ಅನುಕೂಲ ಅಡಿತ್ತೇರು ನನ್ನ ಅಕ್ಕಲ್ನ ಇಲ್ಲಾಗ ಮಲ್ಪೇರು ಹೊರತು ಎಂಕಲ್ನ ಸಂಬಂಧದ ಕುಲು ಎಂಚ ಉಲ್ಲೇರನ್ಲಕ್ಕೇನು ನಂಚಿನ ಪರಿಸ್ಥಿತಿ ನಿತ. ಆಂಡ ಕದ್ರಿ ಕ್ರಿಕೆಟರ್ಸ್ ದಕುಲು ನಿರಂತರವಾದ 16 ವರ್ಷ ನಮ್ಮ ಈ ವಟಾರದ ಜನಕ್ಕಲ ಕಷ್ಟದ ಕಾಲಡಕಲ್ನ ಕಣ್ಣೀರು ಒಚ್ಚುನಂಚಿನ ಕೆಲಸ ಕಾರ್ಯ ಮಲ್ತೊಂದುಲ್ಲೇರು.
ಮನುಷ್ಯರ್ನ ಜೀವನಡು ತಾಟಿ ಬೊಟ್ಟು ನಂಚಿನ ಪತ್ತು ಬಿರೆಲಾಯ್ಜಿ ನಲಮಲ್ಲೆಜ್ಜಿ ಒರೇ ಕಷ್ಟ ಉಪ್ಪುನಾಗ ಆಯನ ಜಾತಿ ತೂ ಅಂದೆ, ಆಯನ ಧರ್ಮ ತೂ ಅಂದೆ, ಆಯನ ಕಣ್ಣೀರು ಒಚ್ಚು ನಂಚಿನ ಒಂಜಿ ಬಿರೆಲ ಅವಡಿಗೆ ಕದ್ರಿ ಕ್ರಿಕೆಟರ್ಸ್ ದಕ್ಕ ತಂಡದಕ್ಕುಲ್ಲ ಆಸರದಕ್ಕುಲ್ಲ ನಮ್ಮ ಊರ್ದ ಜನಕ್ಕಲ್ನ ಕಣ್ಣೀರು ಒಚ್ಚು ನಂಚಿನ ಕೆಲಸ ಕಾರ್ಯ ಮಲ್ತೊಂದುಲ್ಲೇರು. ಅಂಚಾದುಪ್ಪುಗ ನಿಕುಲ್ ಪೂರ ಅಕ್ಲೆಗ್ ಮಲ್ಪೋಡಾಯ್ ನೀತಿ ನಿಕುಲು ದುಡ್ಡು ಕರೊರ್ಚಿ ಅಕ್ಲೆಗ್ ಬೇತೆ ವಾ ರೀತಿದೆಲ್ಲ ಅಕ್ಲೆಗ್ ಸಹಕಾರ ಕೊರೊರ್ಚಿ ನಿಕುಲು ಅಕ್ಲೆಗ್ ಕೊರಡು ಆಶೀರ್ವಾದ ಮಾತ್ರ. ದಾಯಪಂಡ ಒಂಜಿ ಯುವಕಿಯರ್ನ ತಂಡ, ಈ ಯುವಕಿಯರ್ನ ತಂಡ ಏತ್ನೆ ಮುಟ್ಟ ಸೂರ್ಯಚಂದ್ರ ಶಾಶ್ವತವಾದುಲ್ಲೇನ ಆತ್ನೆ ಮುಟ್ಟ ಈ ನಿಖಲ್ನ ಮನಸ್ಸುಡು ಶಾಶ್ವತವಾದ ಒರಿಯುನಂಚಿನ ಕೆಲಸ ಕಾರ್ಯ ಆವೋಡು ಪನ್ಪುನೆತ್ತ ಪಾತೆರನ್ ಪನೊಂದು.
ಎಂಗಲ್ನ ಈ ವರ್ಷ 12ನೇ ಅಕ್ಕಿ ವಿತರಣೆದ ಸಂದರ್ಭ ಎಂಕುಲು ಎಂಗಲ್ನ ಟೀಮ್ದ ಬಗ್ಗೆ ಎಂಗಲ್ನ ಪೂರ ಮೋಹನ್ ಕೊಪ್ಪಲ್ ಪಂಡೇರು ಐತ ಒಟ್ಟಿಗೆ ಎಂಕುಲು ಒಂಜಿ ಇಲ್ಲು ಮಲ್ತು ಕೊರ್ಪುನ ಆಸರೆ ಫ್ರೆಂಡ್ಸ್ ನೆಟ್ ಇಲ್ಲು ಕಾದ ಒಂಜಿ ಬೇಲೆಗೆ ಜೈದ ಅವು ಎಂಕಲ್ನ ತಂಡದ ಸದಸ್ಯರೇ ಒಂಜಿ ಆಯ್ನಾರ್ ಒಂಜಿ ಆಕ್ಸಿಡೆಂಟೆಡ್ ಒಂಜಿ ದುರ್ಮರಣ ಅಂಚ ಇನ್ನು ಎಂಕುಲು ಈ ವರ್ಷನೇ ಎಂಕುಲು ಮಲ್ತುದೋಡು ಕೆಲಸದ ಒಂಚೂರು ಕಾರಣದ ಒಟ್ಟದಾಡು ನಾನೊಂಜಿ ಮೂಜಿ ನಾಲ್ಕು ತಿಂಗಳದಲ್ಲೇ ಆ ಇಲ್ಲದ ವರ್ಕಲ್ಲಿ ಎಂಕಲ್ನ ಫಿನಿಶ್ ಆಪುಂಡು. ಐತೊಟ್ಟಿಗೆ ಎಂಕುಲು ನನ್ನ ಐದು ತಿಂಗಳೆಲ್ಲ ಆರಾಧನೋತ್ಸವ ಉಂಡು. ಪ್ಲಸ್ ಎಂಕಲ್ನ ತಂಡದ ಪೂರ ಸದಸ್ಯರು ಕೃಷ್ಣ ಜನ್ಮೋತ್ಸವ ಸಮಿತಿದೊಟ್ಟಿಗೆ ಸೇರೊಂದು ಅಕಲ್ನ ಇಂಚಿನ ಕೆಲಸ ಕಾರ್ಯ ಉಂಡು ಐಟ್ ಪೂರ ಎಂಕುಲು ಅಕಲ್ನೊಟ್ಟಿಗೆ ಒಟ್ಟಿಗೆ ಸೇರೊಂದು ಅಂದು ಅವು ನಮ್ಮ ಪ್ರೊಸೆಷನ್ ಸಂದರ್ಭಡ್ ಮಡಕೆ ಅಂದು ಕಾರ್ಯಕ್ರಮ ಪುಡಪ್ನ ಕಾರ್ಯಕ್ರಮ ಅವಡು ಅದು ಪ್ರತಿಯೊಂದು ಕೆಲಸ ಕಾರ್ಯ ಎಂಗ್ಲು ಪೂರ ಕ್ಲಬ್ದ ಕದ್ರಿ ಪರಿಸರದ ಪೂರ ಕ್ಲಬ್ದ ಎಂಗ್ಲು ಒಟ್ಟಿಗೆ ಸೇರೊಂದು ಈ ವರ್ಷದ ಒಂಜಿ ಕೃಷ್ಣ ಜನ್ಮೋತ್ಸವ ಸಮಿತಿ ದಕ್ಕನೊಟ್ಟಿಗೆ ಎಂಗ್ಲು ಪೂರ ಮೆಂಬರ್ನಕುಲು ಒಟ್ಟಿಗೆ ಎತ್ತದು ಅಂಚನೆ ಎಂಕಲ್ನ ಪೂರ ಮೆಂಬರ್ನಕುಲು ಅಕ್ಲೆ ಸಾಥ್ ಕೊರ್ಪುನ ಮುಖಾಂತರ ಎಂಕಲ್ನ ಈ 12ನೇ ವರ್ಷದ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ಆಸರೆ ಫ್ರೆಂಡ್ಸ್ ಕದ್ರಿದ ಒಂಜಿ ಕಾರ್ಯಕ್ರಮವನ್ನು ಯಶಸ್ವಿಯಾದ ಮಲ್ತೊಂದುಲ್ಲ.
ಕನ್ನಡ 16 ವರ್ಷ ತುಂಬು ಎಂಕಲು ಈ ಒಂಜಿ ಕಾರ್ಯಕ್ರಮಕ್ಕೆ ಬುನಾದಿ ಮಂತ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ದಕ್ಕಲು ಮನರಂಜನೆಗೋಸ್ಕರ ಮಸೂಟ್ಕೆ ಸಮಿತ ಕಾರ್ಯಕ್ರಮ ಮನ್ಪುನಾಗ ಅಕ್ಲ ಆರ್ಕೆಸ್ಟ್ರಾ ಮಂತೊಂದು ತೆರು ಆರ್ಕೆಸ್ಟ್ರಾ ಮನ್ಪುನಾಗ ಎಂಕ್ಲು ಇಂಚಿನ ಸೇರ್ದುಪ್ಪುನಾಗ ಒಂಜಿ ಚಿಂತನೆ ಮಂತ ನಮ್ಮ ಈತ್ ವಿಜೃಂಭಣೆ ಕಾರ್ಯಕ್ರಮ ಮನ್ಪುನಾಗ ಎತೆ ಇಲ್ಲಡು ಈ ಅಷ್ಟಮಿ ಆಚರಣೆಗಳ ಕಷ್ಟಕರ ದಿನ ಉಂಡು. ಅಂಚಾದ ಅಂಚಿನ ಕುಟುಂಬನ ಗುರುತಿಸದು ಅಕ್ಲೆಗೆ ಒಂಜಿ ಉಚಿತವಾದ ಅಕ್ಕಿ ವಿತರಣೆ ಮನ್ಪುಡು ಪನ್ನಾಗ ಎಂಕ್ಲು ಲಯನ್ ಕಿಶೋರ್ ಶೆಟ್ಟಿ, ಲಕ್ಷ್ಮೀಶ್ ಭಂಡಾರಿ, ಗೋಕುಲು ಬೊಕ್ಕ ಇತ್ತೆ ತಾನೇ ಪೋಯಿನಂಚಿನ ಮಿಥುನ್ ರೈ ಮೆರಡ ಮಾತ ಚಿಂತನೆ ಮಾಡ್ಪುನಾಗ ಎಂಕ್ಲು ಸದಾ ಪ್ರೋತ್ಸಾಹ ಉಂಡು ಪಂಡದು ಆಣಿದ ದಿನಟು ಪ್ರಾರಂಭ ಮಂತಿನೇನು ಇನ್ನಿಕ್ 12 ವರ್ಷ ಸಂದಾಯ ಮಂತದ್ದು ನೇನು ಮುಂದುವರ್ಷದ ಪೋಪಿನ ಬಾರಿ ಕಷ್ಟದ ಕೆಲಸ ಅವೇನು ನಿರಂತರವಾದ ಮನ್ಪುಣಕ್ಕೆ ಯಾನ್ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ಬೊಕ್ಕ ಆಸರೆಗೆ ಅಭಿನಂದನೆಯನ್ನು ಸಲ್ಲಿಸ ಒಂದಿಲ್ಲ.
ಮಲ್ಪೆರೆ ಎದುರು ಬತ್ತದ ತೋಜಾವನ ಅಂಚಿನಕ್ಲು ಬಾರಿ ಕಡಿಮೆ. ಅಂಚಿನೆಟಿ 13 ವರ್ಷದ ಒಂಜಿ ಬಾರಿ ಪೊರ್ಲುದ ಇಂಚಿನ ಒಂಜಿ ಕಾರ್ಯಕ್ರಮನ ಸತತವಾದ ಮಲ್ತೊಂದುಲ್ಲೇರು ಪನ್ಪುಣೆ ಇಂಕ ಕೇಂದ್ರ ಬಾರಿ ಖುಷಿ ಆವೊಂದುಂಡು. ಐಕೋಸ್ಕರ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ರಿಜಿಸ್ಟರ್ಡ್ ಬೊಕ್ಕ ಆಸರೆ ದಾಖಲೆಗೆ ಅಭಿನಂದನೆ ಸಲ್ಲಿಸಾವೊಂದುಲ್ಲೆ.